ನಮಸ್ತೆ ಸ್ನೇಹಿತರೆ, ನಮ್ಮ ಚಾನಲಿಗೆ ನಿಮಗೆ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇಂದಿನ ರಸಪ್ರಶ್ನೆ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮಲ್ಲಿ ಹೊಸದಾಗಿ ಸೇರುವ ಎಲ್ಲರಿಗೂ ಸ್ವಾಗತ. ನಿಮ್ಮ ಬೆಂಬಲವೇ ನಮ್ಮ ಗೆಲುವಿನ ಆಧಾರ. ಧನ್ಯವಾದ.
ಬ್ರಹ್ಮದೇವರು ಯಾವ ತ್ರಿಮೂರ್ತಿಗಳಲ್ಲಿ ಒಬ್ಬರು? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ. ಬ್ರಹ್ಮದೇವರು ಎಷ್ಟು ಮುಖ ಹೊಂದಿರುತ್ತಾರೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಬ್ರಹ್ಮದೇವರ ಪತ್ನಿ ಸಹಚರಿ ಯಾರು? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಬ್ರಹ್ಮದೇವರು ಯಾವ ಆಸನದಲ್ಲಿ ಕುಳಿತುಕೊಳ್ಳುತ್ತಾರೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ಬ್ರಹ್ಮದೇವರು ಯಾವ ವಾಹನವನ್ನು ಉಪಯೋಗಿಸುತ್ತಾರೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ.
ಬ್ರಹ್ಮದೇವನನ್ನು ಪೂಜಿಸುವ ಪ್ರಮುಖ ದೇವಸ್ಥಾನ ಎಲ್ಲಿದೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ಬ್ರಹ್ಮದೇವರು ಯಾವ ಪವಿತ್ರ ಗ್ರಂಥವನ್ನು ರಚಿಸಿದರು ಎಂದು ಹೇಳಲಾಗುತ್ತದೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಬ್ರಹ್ಮದೇವರ ಹಸ್ತದಲ್ಲಿ ಸಾಮಾನ್ಯವಾಗಿ ಏನು ಕಾಣಿಸುತ್ತದೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ. ಬ್ರಹ್ಮದೇವರು ಸೃಷ್ಟಿ ಕುರಿತಾದ ಯಾವ ಕಾರ್ಯವನ್ನು ಮಾಡುತ್ತಾರೆ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ. ಬ್ರಹ್ಮನಿಗೆ ಏಕೆ ಹಲವಾರು ದೇವಸ್ಥಾನಗಳಲ್ಲಿ ಇಲ್ಲ? ನಿಮ್ಮ ಮುಂದಿನ ಆಯ್ಕೆಗಳು ಎ ಆಯ್ಕೆ, ಬಿ ಆಯ್ಕೆ, ಸಿ ಆಯ್ಕೆ, ಡಿ. ಸಮಯ ಸ್ಟಾರ್ಟ್. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ.
Yeah.